ಆದಂತಹ ತ್ರಿಗುಣಾತ್ಮಿಕೆಯಾದಂತಹ ಆ ದುರ್ಗಾ ಪರಮೇಶ್ವರಿಯನ್ನು ನಾವು ಆರಾಧನೆ ಮಾಡಿಕೊಂಡಿದ್ದೇವೆ. ಮಾಡಿದಂತಹ ಪೂಜೆಯ ಮಂಗಳಾರತಿಯ ಕಾಲವನ್ನು ದೇವಿಯ ಪ್ರಸನ್ನ ಕಾಲ ಅಂತೇಳಿ ಹೇಳ್ತಾರೆ. ಈ ಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವುದರಿಂದಲಾಗಿ ನಮ್ಮ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ದೇವರು ನೆರವೇರಿಸಿಕೊಡ್ತಾರೆ. ವಿಶೇಷವಾಗಿ ನಾವು ದೇವಿಯಲ್ಲಿ ಯಾವುದನ್ನು ಕೂಡ ಪ್ರತ್ಯೇಕವಾಗಿ ಬಾಯಿ ಬಿಟ್ಟು ಕೇಳಬೇಕಂತ ಇಲ್ಲ. ಮಾತನಾಡದೇ ಇರುವಂತಹ ಒಂದು ಮಗುವಿಗೆ ಎಷ್ಟೊತ್ತಿಗೆ ಹಸಿವಾಗುತ್ತೆ, ಎಷ್ಟೊತ್ತಿಗೆ ಬಾಯಾರಿಕೆ ಆಗುತ್ತೆ ಅಂತ ಹೇಳುವಂಥದ್ದು ಆ ಮಗುವಿನ ತಾಯಿಗೆ ಗೊತ್ತಾಗುತ್ತೋ, ಅದೇ ರೀತಿಯಾಗಿ ನಮಗೆ ಯಾವ ಯಾವ ಕಾಲದಲ್ಲಿ ಏನನ್ನು ಅನುಗ್ರಹ ಮಾಡಬೇಕು ಅಂತ ಹೇಳಿ ಜಗನ್ಮಾತೆಗೆ ಗೊತ್ತಿರುತ್ತೆ. ಆದರೂ ಕೂಡ ನಾವು ವಿಶೇಷವಾಗಿ ಅವಳನ್ನು ಶರಣನ್ನು ಹೊಂದುವುದರಿಂದ, ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಅಂತ ಹೇಳಿ ಕರೆಸಿಕೊಳ್ಳುವಂತಹ ದೇವಿಗೆ ನಾವು ಶರಣು ಹೊಂದುವುದರಿಂದಲಾಗಿ ಅವಳು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡ್ತಾರೆ. ಶಂಕರಾಚಾರ್ಯರು ಹೇಳಿದ ಹಾಗೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ ಅಂದ್ರೆ ಮಕ್ಕಳ ಪಾಲಿಗೆ ತಾಯಿಯಾದವಳು ಯಾವತ್ತೂ ಕೂಡ ಕೆಟ್ಟವಳಾಗುವುದಿಲ್ಲಂತೆ. ಹಾಗಿರುವಾಗ ಅಂತಹ ತಾಯಿಯನ್ನು ನಾವು ಇವತ್ತಿನ ದಿವಸ ಆರಾಧನೆ ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಶತ್ರುಕೃತವಾಗಿರುವಂತಹ ಯಾವುದೇ ವಿಧವಾದಂತಹ ಆಭಿಚಾರಿಕ ಕೃತ್ಯಗಳಿದ್ರೆ ಅದೆಲ್ಲ ನಿವಾರಣೆಯಾಗಿ ನಿಮಗೆ ರಕ್ಷಣೆ ಸಿಗಬೇಕು ಅಂತ ಹೇಳಿ ಆದ್ರೆ ವಿಶೇಷವಾಗಿ ದೇವಿಯನ್ನು ಆರಾಧನೆ ಮಾಡಬೇಕಂತ. ದೇವಾನು ದೇವತೆಗಳಿಗೆ ಕಷ್ಟ ಬಂದಂತಹ ಕಾಲದಲ್ಲಿ ದೇವಿಯು ಆ ದಾನವರನ್ನೆಲ್ಲ ನಾಶ ಮಾಡಿಕೊಟ್ಟು ದೇವತೆಗಳಿಗೆ ರಕ್ಷಣೆಯನ್ನು ಕೊಟ್ಟ ಹಾಗೆ ನಮಗೆ ಶತ್ರುಗಳಿಂದ ಬರುವಂತಹ ಸ್ತಂಭನ, ಮೋಹನ, ಮಾರಣ, ವಶೀಕರಣ, ವಿದ್ವೇಷಣ, ಆಕರ್ಷಣ ಅಂತ ಹೇಳುವಂತಹ ಷಟ್ಪ್ರಯೋಗಗಳಾಗಿರ್ಬೋದು. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಆಭಿಚಾರಿಕ ಕೃತ್ಯಗಳಿದ್ರೆ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳಿ ಆದ್ರೆ ನಾವು ವಿಶೇಷವಾಗಿ ದೇವಿಯನ್ನು ಶರಣ ಹೊಂದಬೇಕು. ಸ್ತೋತ್ರ ಪ್ರಿಯ ಸ್ತುತಿಪತಿ ಅಂತ ಹೇಳಿ ಕರೆಸಿಕೊಳ್ಳುವಂತಹ ಸ್ತೋತ್ರ ಪ್ರಿಯ ಆದಂತಹ ದೇವಿಯನ್ನು ನಾವು ಆರಾಧನೆ ಮಾಡುವುದರಿಂದ, ಸ್ತೋತ್ರದ ಮುಖಾಂತರವಾಗಿ ಅರ್ಚನೆಯನ್ನು ಮಾಡುವುದರಿಂದಲಾಗಿ ಅವಳು ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಅದೇ ರೀತಿಯಾಗಿ ಗುಡಾನ್ನ ಪ್ರೀತ ಮಾನಸ ಅಂತ ಹೇಳಿ ಕರೆಸಿಕೊಳ್ಳುವಂತಹ ದೇವಿಗೆ ಗುಡಾನ್ನವನ್ನು ನಾವು ಸಮರ್ಪಣೆ ಮಾಡುವುದರಿಂದಲಾಗಿಯೂ ಕೂಡ ಅವಳು ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಅಂತಹ ದೇವಿಯನ್ನು ನಾವು ಇವತ್ತಿನ ದಿವಸ ಆರಾಧನೆ ಮಾಡಿದ್ದೇವೆ. ಮಾಡಿದಂತಹ ಸೇವೆಯಲ್ಲಿ ಕಲಿಯುಗದಲ್ಲಿ ಸಂಭವಿಸುವಂತಹ ಯಾವುದೇ ವಿಧವಾದಂತಹ ಭಕ್ತಿಲೋಪ, ಕಾಲಲೋಪ, ದ್ರವ್ಯಲೋಪ, ನ್ಯೂನಾತಿರಿಕ್ತ ದೋಷಗಳಿದ್ರೆ ಅದನ್ನೆಲ್ಲ ಹೇಗೆ ಮಗು ಮಾಡಿದಂತಹ ತಪ್ಪನ್ನು ಮಗುವಿನ ತಾಯಿಯು ಕ್ಷಮಿಸ್ತಾಳೋ, ಅದೇ ರೀತಿಯಾಗಿ ನಮ್ಮಿಂದಾದಂತಹ ಯಾವುದೇ ವಿಧವಾದಂತಹ ತಪ್ಪುಗಳು, ಲೋಪದೋಷಗಳು, ಕುಂದುಕೊರತೆಗಳು, ಭಕ್ತಿಲೋಪ, ಕಾಲಲೋಪ, ದ್ರವ್ಯಲೋಪ, ನ್ಯೂನಾತಿರಿಕ್ತ ದೋಷಗಳಿದ್ರೆ ಅದನ್ನೆಲ್ಲ ಕ್ಷಮಿಸಿ ಯಜಮಾನ ಸಹ ಕುಟುಂಬಕ್ಕೆ ಮಾಡುವಂತಹ ವೃತ್ತಿಕ್ಷೇತ್ರ, ವ್ಯವಹಾರ ಕ್ಷೇತ್ರದಲ್ಲಿ ಒಳ್ಳೆಯ ಸ್ಥಾನಮಾನ, ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ, ಆಯುರಾರೋಗ್ಯ, ಐಶ್ವರ್ಯ, ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗುವಂತಹ ಮನಃಶಾಂತಿ, ನೆಮ್ಮದಿಯನ್ನು ಅನುಗ್ರಹ ಮಾಡಿಕೊಡುವುದರ ಜೊತೆಗೆ ನಾವು ಸಂಕಲ್ಪ ಮಾಡಿದಂತಹ ನಾಳೆಯ ದಿವಸ ನಡೆಯುವಂತಹ ಯಾವ ಆ ಪ್ರತಿಷ್ಠಾದಿ ಬ್ರಹ್ಮಕಲಶೋತ್ಸವಗಳುಂಟು, ಅದೇ ರೀತಿಯಾಗಿ ನಾವು ಸಂಕಲ್ಪ ಮಾಡಿದಂತಹ ಯಾವುದೆಲ್ಲ ಸತ್ಕರ್ಮಗಳುಂಟು ಅದನ್ನೆಲ್ಲ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಮಾಡಿಸಿಕೊಟ್ಟು ಅದರ ಪೂರ್ಣ ಫಲವನ್ನು ಯಜಮಾನ ಸಹ ಕುಟುಂಬಕ್ಕೆ ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ನಾವು ಮಾಡುವಂತಹ ಪ್ರಾರ್ಥನೆ. ಆರಾಧ್ಯ ದೇವತಾಭ್ಯೋ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಎಲ್ಲರೂ ಹೇಳಿ ಸ್ವಸ್ತಿ. ಶ್ರದ್ಧಾಂ, ಮೇಧಾಂ, ಯಶಃ, ಪ್ರಜ್ಞಾಂ, ವಿದ್ಯಾಂ, ಬುದ್ಧಿಂ, ಶ್ರಿಯಂ, ಬಲಂ, ಆಯುಷ್ಯಂ, ತೇಜಃ, ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ಎಲ್ಲರೂ ನಿಮ್ಮ ನಿಮ್ಮ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ. ಪ್ರಾರ್ಥನಾ ಸಮರ್ಪಯಾಮಿ. ಯಾನಿ ಕಾನಿ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ.